ಉಳಿಸ್ಬೇಕಂತೇಳಿ ಇವತ್ತು ಈ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಸೋದರಾಗಿರ್ತಕ್ಕಂಥ ಅನಿತಾ ಮಂತ್ರಿ ಅವರು ಇವತ್ತು ರಾಯಚೂರು ಜಿಲ್ಲೆ ಸಿರವಾರದ ಮುಖಾಂತರವಾಗಿ ಇವತ್ತು ತುಂಗಭದ್ರಾ ಜಲಾಶಯ ಉಳಿಸಿ ಅಂತ ಅಭಿಯಾನಕ್ಕೆ ಇವತ್ತು ಜಲಾಶಯಕ್ಕೆ ಪಾದಯಾತ್ರೆಯನ್ನು ಹೋಗ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇರ್ತಕ್ಕಂಥ ಇವತ್ತು ಜಲಾಶಯ ಅಡಿಯಲ್ಲಿ ಇವತ್ತು ನಾಲ್ಕು ಜಿಲ್ಲೆಯ ಜೀವನಾಡಿ ಆಗಿರ್ತಕ್ಕಂಥ ಈ ಒಂದು ತುಂಗಭದ್ರಾ ಜಲಾಶಯ ಇವತ್ತು 24,000 ಎಕರೆ ಪ್ರದೇಶದಲ್ಲಿ ಇವತ್ತು ಬಿತ್ತನೆ ಆಗಿರ್ತಕ್ಕಂಥದ್ದು. ಆದರೆ ಅಕಲ್ಪಿತವಾಗಿ ಈಗೇನು ರಾಜಕಾರಣಿ ಹೇಳ್ತಕ್ಕಂಥ, ಇವತ್ತು ಅಧಿಕಾರಿಗಳು ಹೇಳ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇವತ್ತೇನು ಚುನಾಯಿತ ಪ್ರತಿನಿಧಿಗಳು ಒಂದು ಹೇಳಿಕೆ ಕೊಡ್ತಾರ, ಇದು ಆಕಸ್ಮಿಕವಾಗಿ ಆಗಿರ್ತಕ್ಕಂಥದ್ದಂತ. ಇವತ್ತು ನಾವು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೇಳಿದೀವಿ, ಹಿಂದೆ ಈ ಎಲ್ಲಾ ಜಲಾಶಯದ ಗೇಟ್ಗಳನ್ನ ಹೊಸವನ್ನ ಅಳವಡಿಸಬೇಕು, ಈ ಒಂದು ತುಂಗಭದ್ರಾ ಜಲಾಶಯನ್ನ ಉಳಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡಿ ತುಂಗಭದ್ರಾ ಕಾಡಾ ಕಚೇರಿ ಮುಂದೆ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಇತಿಹಾಸದಲ್ಲಿ ಇದು ಈ ಭಾಗಕ್ಕೆ ಜೀವನಾಡಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತೇನು ಇವತ್ತು ತುಂಗಭದ್ರಾ ಜಲಾಶಯ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಜಲಾಶಯನ್ನ ಹೊಸದು ನಿರ್ಮಾಣ ಮಾಡ್ಲಿಕ್ಕೂ ಇಲ್ಲ, ಇದ್ದಂತ ಜಲಾಶಯನ್ನ ಉಳಿಸ್ರ ಅಂತೇಳಿ ಇವತ್ತು ಒತ್ತಾಯ ಮಾಡಿ ನಮ್ಮ ಸೋದರರಾಗಿರ್ತಕ್ಕಂಥ ಅನಿತಾ ಮಂತ್ರಿ ಅವರು ಇವತ್ತು ಪಾದಯಾತ್ರೆ ಮುಖಾಂತರ ಇವತ್ತು ಜಲಾಶಯಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಈ ಜಲಾಶಯದಲ್ಲಿದ್ದ ನಾಲ್ಕು ಜಿಲ್ಲೆಯಲ್ಲಿ ಇವತ್ತು ರೈತರು ಬದುಕಿ ಇವತ್ತು ಜೀವನ ಮಾಡ್ತಕ್ಕಂಥದ್ದು ಮತ್ತು ಮೂರು ರಾಜ್ಯಗಳು, ಕರ್ನಾಟಕ ಮತ್ತು ಆಂಧ್ರ ಮತ್ತು ತೆಲಂಗಾಣಗಳ ಮೂರು ರಾಜ್ಯಗಳಿಗೆ ಮುಖ್ಯಮಂತ್ರಿಗಳಿಗೆ ಇವತ್ತು ನಾಚಿಕೆ ಆಗ್ಬೇಕಾಗಿದೆ ಇವತ್ತು. ಯಾಕಂದ್ರೆ ಸುಮಾರು 67-68 ಕೋಟಿ ರೂಪಾಯಿ ಪ್ರತಿ ವರ್ಷ ಇವತ್ತು ಡ್ಯಾಮು ನಿರ್ವಹಣೆಗೆ ಇವತ್ತು ದುಡ್ಡನ್ನು ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೆ ಯಾವುದೇ ರೀತಿಯಿಂದ ಅಲ್ಲಿ ಹೊಸ ಒಂದು ಕೆಲಸ ಆಗಕ್ಕೆ ಆಗ್ಲಾರ್ದಂತೆ ಇವತ್ತು ಚುನಾಯಿತ ಪ್ರತಿನಿಧಿಗಳಾಗ್ಲಿ ಮತ್ತು ಅಧಿಕಾರಿಗಳ.